ಮಮ್ಮಿ, ಏನು ಮಾಡ್ಲಿಕತ್ತಿದಿ?
ಈ ಬೇವಿನ ಹೂಗಳೆಲ್ಲ ತೊಗೊಳಕತ್ತೀನಿ.
ಬೇವಿನ ಹೂಗಳು?
ಇವು ಬೇವಿನ ಹೂವು.
ಎದಕ್ಕೆ ತರಿಸಿದಿ ಇದು?
ಇದು ugadi habba ಬರ್ತಲ್ಲ ನಾಳೆಗ, ಅವಾಗ ಬೇವು ಮಾಡ್ತಾರ.
ಬೇವ. ಹಾಂ, ಸೊ ಬೇವು ಹೆಂಗೆ ಮಾಡೋದು ತೋರಿಸ್ಕೊಡ್ತಿ.
ಹೊಸ ವರ್ಷ ugadi habba, ಹೋಳ್ಗೆ ಬೇವ ಎಲ್ಲ ಮಾಡ್ತಾರ. ಅದು ಹ್ಯಾಂಗೆ ಮಾಡೋದು ತೋರಿಸ್ತೀನಿ.
ಇದು ಬೇವಿನ ತಪ್ಪಲ.
ಮತ್ತು ಯಾಕೆ ತಿನ್ಬೇಕು ಹೇಳ್ತೀನಿ.
ಬೇವಿನ ತಪ್ಪಲ ಈ ಥರ ಹೂವು ಎಲ್ಲ ಇರಬೇಕಲ್ಲ?
ಈ ಥರ ಹೂವು ಇರ್ಬೇಕು.
ಹಾಂ, ಈಗ ಏನು ಮಾಡೋದು? ಹೂವು ಬೇರೆ ಮಾಡೋದೇನು ಇದ್ರಲ್ಲಿ?
ಇದು ಹೂವು ಬೇರೆ ಮಾಡೋದು.
ಹಾಂ.
ಇವು ಬರೇ ಏನು ಎಲೆ ಇರ್ತದಲ್ಲ, ಇದು ಪಂಟಿ.
ಹಾಂ.
ಇದು ಎಲೆ ಸ್ನಾನ ಮಾಡುವಾಗ ಅದ್ರ ಮ್ಯಾಗ ಕುಂತು ಜಳಕ ಮಾಡಬೇಕು.
ಹಾಂ, ನೀರಿನಾಗ ಭೀ ಹಾಕ್ಬೋದು ಎಲ್ಲಿ.
ನೀರಿನಾಗ ಬಾದ್ಲ್ಯಾಗನು ನೀವು ಒಂದು ನಾಲ್ಕೈದು ಎಲೆ ಹಾಕ್ಬೋದು, ಇಲ್ಲ ಅದ್ರ ಮ್ಯಾಗ ಕುಂತು ನೀವು ಸ್ನಾನ ಮಾಡ್ಬೋದು.
ಹಾಂ ಹಾಂ, ಶಾಸ್ತ್ರ ಅದು.
ಶಾಸ್ತ್ರದ ಅಂದ್ರೆ ಕೈಯ
ಹಾಂ, ಒಟ್ಟು ಕೈ ನಮ್ಮ ಶರೀರನಾಗ್ನೂ ಹೋಗ್ಬೇಕು, ಮ್ಯಾಲ್ನೂ.
ಕೈ ನಮ್ಮ ಮೈಯ ಬಾಡಿ ಒಳಗೆ ಹೋಗ್ಲಿ, ಯಾವುದೇ ರೋಗ ರಾಯಿ ಬರ್ಲಾರ್ದೆ ಇರಲಿ ಅಂತಂದು ಇದು.
ಓಕೆ ಓಕೆ, ಈಗೇನು ಮಾಡೋದು ಈಗ? ಪೈಲ ಎಲ್ಲಕ್ಕಿಂತ ಪೈಲ ಈ ಪೈಲ ತೊಳ್ಕೊಳ್ಳೋದೇನು ಇದು?
ಈಗ ಪೈಲ ಇವೆಲ್ಲ ಹೂವು ತೆಗಿತೀನಿ. ಇಲ್ಲ, ಆಮ್ಯಾಗ ಈಗ ತೊಳ್ಕೊಳ್ಳೋದಿಲ್ಲ, ಇದು ಬರೀ ಹೂವು ತೊಗೊಳೋದು ಈಗ ಇದ್ರಾಗ.
ಹಾಂ ಹಾಂ, ಬರೀ ಹೂವು.
ಆಮ್ಯಾಗ ಹೂವು ತೊಳ್ಕೊಳ್ಳೋದು. ಇದು ಹೂವು ಹೆಂಗೆ ತೆಗೆಯೋದು ಹೇಳ್ತೀನಿ.
ಓಕೆ, ಯಾವ ಥರ ಬಿಡಿಸಿ ತೋರ್ಸು. ಹಾಂ
ಮೊದಲ ಇವೆಲ್ಲ ತಕ್ಕೊಳ್ಳೋದು ಹಿಂಗೆ.
ಹಾಂ
ಹಿಂಗೆಲ್ಲ ತಕ್ಕೊಳ್ಳೋದ ನಾನು ಹಿಂಗೆ.
ಹಾಂ
ಎಷ್ಟು ಜಾಸ್ತಿ ಹಾಕ್ತೀರ ಅಷ್ಟು ಚಲೋ.
ಹಾಂ. ಸೊ ಇದೊಂದು ಹೂವು ಮಾತ್ರ ಸೆಪ್ರೇಟ್ ಮಾಡ್ಕೊಳ್ಳೋದು.
ಇದ್ರಂದು ಹೂವು ಮಾತ್ರ ಸೆಪ್ರೇಟ್ ಮಾಡ್ಕೊಳ್ಳೋದು.
ಹಾಂ,
ಇದ್ರಂದು ಮತ್ತೆ ಹೂವು ಹೆಂಗೆ ತೆಗೆಯೋದು ತೋರಿಸ್ತೀನಿ.
ಮತ್ತು ಇದ್ರಂದು ಭೀ ಹೂವು ತೆಗೆದಿರ್ತದ.
ಅದ್ರಂದು ಹೂವು ಮತ್ತೆ ತೆಗೆಯೋದು.
ಹಾಂ, ನೀವು ಏನಾರೇ ಬೇವಿನ ತಪ್ಪಲ ತರ್ಲಿಕ್ಕೆ ಹೋದ್ರಿ ಅಂದ್ರೆ ನೋಡ್ರಿ, ಈ ಥರ ಹೂವು ಹೂವು ಇರಬೇಕು. ಹಾಂ, ಈ ಕಡೆ ಬೆಂಗಳೂರಿನಾಗ ಗಿಡಗಳು ಸಿಗೋದು ಭಾಳ ಕಷ್ಟ. ಊರ ಕಡೆ ಎಲ್ಲ ಗಿಡಗಳು ಸಿಗ್ತಾವೆ ಆರಾಮಾಗಿ ನಿಮ್ಗೆ, ಜಾಗಿ ಜಾಗಿ ಬೇವಿನ ಗಿಡಗಳು ಸಿಗ್ತಾವೆ, ಹೊಲ್ದಾಗಿರ್ತಾವೆ.
ಜಾಗಿ ಜಾಗಿ ಇರ್ತಾವ, ಜಾಗಿ ಜಾಗಿ ಇರ್ತಾವ, ಹೊಲ್ದಾಗ ಇರ್ತಾವ.
ಈ ಹೂವು ತಗೋರಿ, ಈ ಹೂವು ಈ ಥರ ನೋಡ್ರಿ, ಈ ಥರ ಬಿಡಿಸ್ಕೊಳ್ಳೋದು, ಈ ಥರ ಎಲ್ಲ ಬಿಡಿಸ್ಕೊಳ್ಳೋದು.
ಎಲ್ಲ ಬಿಡ್ಸೋದು.
ಸೊ ಮಮ್ಮಿ, ಎಲ್ಲ ಹೂವು ಬಿಡಿಸ್ಕೊಂಡಿದ್ದೆ ಈಗ. ಇದು ಏನಂದ್ರೆ ಈಗ ಇದು ನೋಡ್ರಿ, ಬೆಂಗಳೂರಿನಾಗ ನಾ ಈ ಹೂವು ಎಲ್ಲ ಮಾರ್ತಾರಲ್ರಿ, ಅವ್ರು ಇಟ್ಟಿರ್ತಾರ, ನೀವು ಅವ್ರಿಗೆ ಕೇಳಬೇಕು. ಹಾಂ, ಈ ಥರ ಬೇವಿನ ತಪ್ಪಲ ಹೂವು ಇರಬೇಕು ಅಂತ ಕೇಳಿದ್ರೆ ಅವರೇ ತೆಗೆದು ಕೊಡ್ತಾರೆ. ಸೊ ನನಗೂ ಇಲ್ಲೇ ಮಾರ್ಕೆಟ್ನಾಗ ಸಿಕ್ಕದ, ಅವ್ರ ಕಡೆನೇ ಸಿಕ್ತು ನನಗೂ. ನಡಿ, ಈಗ ನೆಕ್ಸ್ಟ್ ಏನು ಮಾಡೋದು ಹೇಳ್ತಾರೆ.
ಈಗ ಏನು ಮಾಡೋದು ಅಂದ್ರೆ, ಇದು ಈಗ ಇದು ಇಷ್ಟೆಲ್ಲ ತೆಗ್ದಲ್ಲ, ಈಗ ಇದ್ರದ್ದು ಹೂವಗಳು ಹೆಂಗೆ ತೆಗೆಯೋದು?
ಹಾಂ, ಮತ್ತು ಇದ್ರದ್ದು ಹೂವುಗಳು ಬಿಡಿಸೋದು
ಅದ್ರದ್ದು ಹೂವು ಅಂದ್ರೆ ಹೂವಿಂದು ಪಾಕಳಿ ಇರ್ತಾವಲ್ಲ, ಸೌತಿ ಬೀಜಿನಪ್ಲೆ ಪಾಕಳಿ ಇರ್ತಾವ, ಸಣ್ಣ ಸಣ್ಣ ಸಣ್ಣ.
ಸಣ್ಣ ಸಣ್ಣ. ಹಾಂ,
ಇದು ಹೂವಿನ ಈಗ ಹೂವು ಮಲ್ಲಿಗೆ ಹೂವು ಅದು ಹೆಂಗೆ ಇರ್ತದ, ಅದಕ್ಕೆ ಪಾಕಳಿ ಇರ್ತಾವಲ್ಲ ಎಲಿಗಳು ಸಣ್ಣ ಸಣ್ಣ ಸಣ್ಣ, ಅವು ತೆಗ್ಯಮ್.
ಎಲೆಗಳು. ಹಾಂ,
ಇದು ಹೆಂಗೆ ತೆಗ್ಯೋದು ಅನ್ನೋದು ಹೇಳು.
ತೋರ್ಸು. ಹಾಂ, ತೋರ್ಸು.
ಹಿಂಗೆ ಸಾವಕಾಶ ಹಿಂಗೆ ಕೈಲೆ ತಿಕ್ಕೋದು.
ಶೀತನಿ ಶೀತನಿ.
ಹಾಂ, ಶೀತ್ನಿ ತಿಕ್ತಾರಲ್ಲ ಹೊಲ್ದಾಗ, ಹಿಂಗೆ ತಿಕ್ಕೋದು, ಹಿಂಗೆ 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 ತಿಕ್ಕೋದು.
ಹಾಂ, ಶೀತನಿ ಸಿಗ್ತಾರಲ್ಲ. ಹಾಂ ಹಾಂ
ಇವೆಲ್ಲ ಇವ್ರದ್ದು ಹೂಗಳು ಅವು ಬೀಳಕ್ಕೆ ಶುರು ಆಗ್ತಾವೆ.
ಹಾಂ
ಎಸಳು ಎಸಳು ಅಂತಾರೆ.
ಹಾಂ, ಸೆಪ್ರೇಟ್ ಆಗ್ತದ ಅಂದ್ರೆ ಇದರಿಂದ ಹೂವು ಸೆಪ್ರೇಟ್ ಆಗ್ತದ.
ಹಾಂ ಹಾಂ ಹಾಂ, ಹೂವಿನ ಎಸಳು ಸೌತಿ ಬೀಜನಪ್ಲೆ ಕಾಣಿಸ್ತಾವ ಇವು ಎಲಿಗಳು.
ಈ ಥರ ಇರ್ತದೆ ದಬ್ ದಬ್.
ಹಾಂ, ಇವು ಎಲಿಗಳು.
ಹಾಂ, ಇದು ಸೆಪ್ರೇಟ್ ಆಗ್ತದ ಹೂವು ಇದರಿಂದ.
ಹಾಂ, ಇದು ಸೆಪ್ರೇಟ್ ಆಗ್ತದೆ. ಹಾಂ ಹಾಂ, ಇದು ಹೆಂಗೆ ಮಾಡೋದು ತೋರಿಸ್ತೀನಿ ನಾ.
ಓಕೆ.
ಹಾಂ, ಹ್ಞೂ, ಭಾಳ ಸಾವ್ಕಾಶ ತಿಕ್ಕಬೇಕು, ಗಸ್ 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 ತಿಕ್ಕಾದಿಲ್ಲ, ಇಲ್ಲಾಂದ್ರೆ ಹೂವು ಎಲ್ಲ ಮುದ್ದೆ ಆಗಿ ಹೋಗ್ತಾವೆ.
ಹಾಂ ಹಾಂ ಹಾಂ, ಶಕ್ತಿ ಹತ್ತಬಾರ್ದು, ಮುದ್ದೆ ಆಗ್ತಾವ.
ಹ್ಞೂ, ಅದು ಹಿಂಗೆ ಸುಮ್ಮ ಹಿಂಗೆ ಹಿಂಗೆ ಮಾಡಿದ್ರೆ ಆಯಿತು.
ಹ್ಞೂ, ಅದ್ದರ್ ಅದ್ದರ್
ಹಾಂ, ಅದರ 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 ಹಿಂಗೆ ಮಾಡಿದ್ರೆ ಆಯಿತು, ಎಲ್ಲ ಹೂಗಳು ಬೀಳ್ತಾವೆ. ಹಾಂ,
ಈಗ
ಈಗ ಇದ್ರಂದು ಹೂವುಗಳು ಅವು ಪಾಕ್ಳಿಗಳು ಹೆಂಗೆ ತೆಗಿಯೋದು, ಎಸಳು ಎಸಳುಗಳು ಅವು ತೋರಿಸ್ತೀನಿ.
ಸೆಪ್ರೇಟ್ ಸೆಪ್ರೇಟ್. ಹಾಂ ಹಾಂ
ಹಾಂ, ಈಗ ಸ್ವಲ್ಪ ಹಿಂಗೆ ಕೇರೋದು.
ಹಾಂ
ಹಾಂ, ಈಗ ಕೇರಿದ್ರೆ ಏನು ನೋಡಿ, ಇವು ಮುಂದೆ ಬರ್ಲಿಕತ್ತಾವಿಲ್ಲ ಇವು ಹೂಗಳು ಅನ್ನ ಹಿಂಗೆ ಬೀಳ್ತಾವೆ.
ಹಾಂ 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 ಹಾಂ.
ಇವು ಎಸಳುಗಳು ನೋಡ್ರಿ ಬಿದ್ದಾವ ನೋಡಿ ತಾಟ್ನ್ಯಾಗ. ಹಾಂ, ಹಿಂಗೆ ಹಿಂಗೆ.
ಓಕೆ, ಕೇರೀಗ.
ಹಾಂ, ತೋರಿಸ್ತೀನಿ.
ಹಾಂ
ಹಾಂ ಹಾಂ, ಹೀಗೆಲ್ಲ ತೆಗ್ಯೋದು ನೋಡಿ.
ಹಾಂ, ಓಕೆ, ತಿಕ್ಕದು.
ಹಾಂ, ಇನ್ನೊಂದಿಷ್ಟು ತಿಕ್ಕಿ ಇನ್ನೊಂದಿಷ್ಟು ತೆಗ್ಯೋದು.
ಹಾಂ
ಇದೆಲ್ಲ ಏನು ಗುಂಜು ಬಂದದಲ್ಲ ಗಿಡದ ಇದು ಕಡ್ಡಿಗಳು, ಇದೆಲ್ಲ ಬಿಸಾಕೋದು.
ಹಾಂ ಹಾಂ, ಅವೆಲ್ಲ ಬೇಕು.
ಹಿಂಗೆ ಮ್ಯಾಗ ಮ್ಯಾಗ ಮಾಡಿ ಹಾಂ ಬಿಸಾಕೋದು.
ಹಾಂ,
ಈಗ
ಮತ್ತೆ ಕೆರೋದು ಈಗ.
ಈಗ ಮತ್ತೆ ಕೇರೋದು. ಹ್ಞೂ ಹಾಂ, ಈಗ ನೋಡ್ಬೋದು ಇದು ಎಷ್ಟು ಹೂವು ಬಂದಾವ ನೋಡ್ರಿ. ಇವು ಹೂವು ರೆಡಿ.
ಈ ಹೂವು ರೆಡಿ. ಈಗ ಏನು ಮಾಡೋದು ಈಗ ನೆಕ್ಸ್ಟ್ ಮಮ್ಮ?
ಇದು ಬೇವು ಮಾಡೋದು ಇದ್ರದ್ದು.
ಈ ಬೇವು ಮಾಡೋದು.
ಇದು ಹ್ಯಾಂಗೆ ಮಾಡೋದು ಏನೇನು ಅಂತದ್ದು ತೋರಿಸ್ತೀನಿ.
ಡನ್ ನಡ್.
ಮೊದಲು ಹೂವು ತೊಳ್ಕೊಳ್ಳೋದು.
ಮೊದಲು ಹೂವು ತೊಳ್ಕೊಳ್ಳೋದೇನು?
ಹಾಂ, ಎಲ್ಲ ಧೂಳದು ಇರ್ತದಲ್ಲ.
ಹಾಂ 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 ಹಾಂ, ಸಾಕು ಅಷ್ಟೇ.
ಹ್ಞೂ ಹ್ಞೂ,
ಕೈಲಿ ಏನು ಮಾಡೋದು ಬೇಕಾಗಿಲ್ಲ, ಏನೋ ಕ್ಯೂಬ್ಸ್.
ಕೈಲೇನು ಮಾಡಲ್ಲ, ಸುಮ್ಮ ಮುದ್ದೆ ಮುದ್ದೆ ಆಗ್ತಾವ.
ಹಾಂ ಹಾಂ, Okay, done.
ಹಾಂ, ಇಷ್ಟಾದ್ರೆ ಸಾಕು.
Mummy, ಈಗ ಬೇವಿಂದ ಹೂವಿಂದ ಏನು ಮಾಡಿ ತೋರಿಸ್ತೀನಿ?
ಹಾಂ, ಬೇವಿಂದ ಹೂವಿಂದು ನಾನು ಡ್ರೈ ಬೇವು ಉಂಡೆ ಮಾಡ್ತೀನಿ, ಬೇವುದ ಉಂಡೆ.
ಬೇವುದ ಉಂಡೆ. ಹಾಂ, ಮತ್ತು
ಇನ್ನೊಂದಂದ್ರೆ ಪಾನಕ ಮಾಡ್ತೀನಿ, ಬೇವಿನ ಪಾನಕ.
ಬೇವಿನ ಪಾನಕ ಉಂಡೆ ಮಾಡಿದ್ರೆ ಮಸ್ತ್ ಹತ್ತವ ಟೇಸ್ಟ್.
ಪಾನಕ. ಹಾಂ ಹಾಂ,
ಅದು ಹಂಗೆ ಹಂಗೆ ಡೈರೆಕ್ಟ್ ತಿನ್ನು ಅಂದ್ರೆ ಆಗಲ್ಲ, ಬಟ್ ಅದೇ ಉಂಡೆ ಮಾಡಿ ಎಲ್ಲ ಮಿಕ್ಸ್ ಮಾಡಿ ತಿಂದ್ರೆ ಮಸ್ತ್ ಹತ್ತದ.
ಆಗಲ್ಲ, ಭಾಳ ಚಂದ ಹತ್ತದ.
ಆಮೇಲೆ ಪಾನಕನೂ ಮಸ್ತ್ ಹತ್ತದ.
ಬ್ಯಾಸ್ಗೆ ಅಲ್ಲ, ಹಾಂ, ಅದಕ್ಕೆ ಬ್ಯಾಸ್ಗೆಯಲ್ಲಿ ಸಮರಲ್ಲಿ ಇದು ಥಂಡ ಕುಡ್ದಂಗೂ ಆಗ್ತದ, ತಂಪು ಸಲುವಾಗಿ.
ಹಾಂ, ಸ್ವಲ್ಪ ಸ್ವಲ್ಪ ತಂಪು ಸಲುವಾಗಿ. ಓಕೆ, ಈಗ ಫಸ್ಟ್ ಯಾವ್ದು ಮಾಡಿ ತೋರಿಸ್ತಿ?
ಫಸ್ಟ್ ನಾ ಉಂಡೆ ಮಾಡಿ ತೋರಿಸ್ತೀನಿ, ಬೇವಿನ ಉಂಡೆ.
ಬೇವದ ಉಂಡೆ ಮಾಡ್ತೀವಿ.
ಹಾಂ ಹಾಂ,
ಅದಕ್ಕೆ ಏನೇನು ಬೇಕು ಹೇಳ್ತಿ ಈಗ? ಹಾಂ, ಹೇಳ.
ಈಗ ಕಾಜು, ಹಾಂ ತುಕಡಿ, ಮತ್ತು ಬಾದಾಮ್ ತುಕಡಿ ಮಾಡೀನಿ.
ಕಾಜು ತುಕಡಿ ತುಕಡಿ ಮಾಡ್ಕೊಂಡು, ಬಾದಾಮ್ ತುಕಡಿ ತುಕಡಿ ಮಾಡಿ, ಕಿಸ್ಮಿಸ್, ಸ್ವಲ್ಪ ಬೆಲ್ಲ,
ಹಾಂ, ಮತ್ತು ಕಿಸ್ಮಿಸ್, ಹಾಂ, ಮತ್ತು ಬೆಲ್ಲ, ಹಾಂ, ಇಷ್ಟೇ ಒಣ ಶುಂಠಿ, ಹಾಂ ಹಾಂ, ಮತ್ತು ಬಡೆ ಸೊಪ್ಪ, ಹಾಂ, ಮತ್ತು ಪುಟಾಣಿ, ಹಾಂ, ಏಲಕ್ಕಿ ಪೌಡರ್.
ಇದು ಒಣ ಶುಂಠಿ, ಹಾಂ, ಬಡೆ ಸೌ, ಪುಟಾಣಿ, ಸ್ವಲ್ಪ ಏಲಕ್ಕಿ ಪೌಡರ್.
ಹಾಂ,
ಈಗ ಫಸ್ಟ್ ಏನು ಮಾಡ್ಬೇಕು ಮಮ್ಮಿ?
ಈಗ ನಾವು ಬೆಲ್ಲ ಕರಗಿಸ್ಕೋಬೇಕು. ಹಾಂ ಹಾಂ, ಯಾಕೆ ಮಾಡೋದು ಡ್ರೈ ಅಂದ್ರೆ ಭಾಳ ಮಕ್ಕಳು ಬೇವನ ತಿನ್ನಲ್ಲ.
ಬೆಲ್ಲ ಕರ್ಗು ಸ್ವಲ್ಪ. ಠೀಕ್. ಹಾಂ ಹಾಂ, ಹೌದು
ಹಾಂ, ಅದ್ರ ಸಲ್ಯಾಕ ಇದು ಉಂಡಿ ಅಪ್ಲೆ ಕೊಟ್ರೆ ಮಕ್ಕಳು ಆ ಉಡಿಲೆ ತಿಂತಾರೆ.
ಹಾಂ, ಆಯ್ತು ಆಯ್ತು ಆಯ್ತು.
ಹಾಂ, ಅದಕ್ಕೆ ಹಿಂಗೆ ಮಾಡೋದು. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಗೊಜ್ಜ, ಸ್ವಲ್ಪ ಸ್ವಲ್ಪ.
ಹಾಂ,
ಏನು ಇದು ಬೆಲ್ಲ ಚಲೋ ಅದ, ಇದನ್ನ ಸೋಸಲ್ಲ.
ಹಾಂ, ಆಯ್ತು ಆಯ್ತು.
ಹಾಂ, ಹ್ಞೂ ಹ್ಞೂ ಇಷ್ಟೇ ಸಾಕು.
ಹಾಂ, ಓಕೆ.
ಇದನ್ನು ಗಟ್ಟಿ ಪಾಕನೇ ಆಗ್ಬೇಕೇನು ಒಂದು ಜರ.
ಇದನ್ನು ಸ್ವಲ್ಪ ಗಟ್ಟಿ ಪಾಕ ಥರ ಆಗಬೇಕು.
ಹಾಂ ಹಾಂ, ಪಾಕ ಥರ ಆಗ್ಬೇಕಿದು. ನೋಡಿ, ಇದು ಕುದ್ಲಿಗತ್ತದಲ್ಲ.
ಹಾಂ,
ಹಾಂ, ಈಗ ಪುಟಾಣಿ ಸಣ್ಣ ಮಾಡ್ತೀನಿ.
ಇದು ಆಗತ್ತಲ್ಲ ಪುಟಾಣಿ ಸಣ್ಣ ಮಾಡೋದು.
ಹಾಂ, ಪುಟಾಣಿ.
ಆಯ್ತು ಆಯ್ತು.
ಸ್ವಲ್ಪ ಬಡೆ ಸೊಪ್ಪು ಹಾಕ್ತೀನಿ.
ಹಾಂ ಹಾಂ,
ಹಾಂ, ಮತ್ತು ಇದು ಶುಂಠಿ.
ಸ್ವಲ್ಪ ಶುಂಠಿ.
ಹಾಂ, ಈಗ ಇದು ದಮ್ಮ ದಮ್ಮ ಮಿಕ್ಸರ್ ಮಾಡ್ಕೋತೀನಿ.
ಹಾಂ, ಓಕೆ,
ಸುಮ್ಮ ದಮ್ಮ ಮಾಡೋದ ಒಂದು ಸ್ವಲ್ಪ ನೋಡ್ತೀನಿ.
ಹಾಂ,
ಹ್ಞೂ, ಸಾಕು.
ಸಾಕು ನೋಡಿ, ಸ್ವಲ್ಪ ದಮ್ಮ ಇರಬೇಕಿದು, ಸಣ್ಣ ಮಾಡೋದಿಲ್ಲ, ಸ್ವಲ್ಪ ನೋಡಿ.
ಹ್ಞೂ ಹ್ಞೂ, ದಮ್ ದಮ್ ತೋರಿ. ಹಾಂ, ಬಾ. ಹಾಂ ಹಾಂ, ಹಿಂಗಿರ್ಬೇಕು.
ಹಾಂ, ಕಳ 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 ಕಳ, ಅರ್ಧಂಬರ್ಧ ಕಳ ಕಳ.
ಹಾಂ ಹಾಂ, ಹಿಂಗಿರ್ಬೇಕು.
ಹಾಂ, ಥೋಡೆ ಥೋಡೆ. ಓಕೆ, ಇದು
ಹಾಂ ಹ್ಞೂ, ಈಗ ಇದು ಇದಾಗ್ಲಿಕತ್ತದ ಪಾಕ.
ಪಾಕ ಆಗ್ಬೇಕಿದು.
ಹ್ಞೂ, ಅದಾಲ ಅಂದ್ರೆ ತೋರಿಸ್ತೀನಿ ನಾನು ಮತ್ತೆ ಭೀ ಪಾಕ ನಿಮಗೆ.
ಹಾಂ
ಇಷ್ಟಾದ್ರೂ ಸಾಕು.
ಹಾಂ, ಆಗ್ಯದ,
ಹ್ಞೂ, ಈಗ ಆಗ್ಯದ. ಹ್ಞೂ ಹ್ಞೂ, ಈಗ ಆಗ್ಯದ. ಈಗ ಇದೇನು ಮಾಡ್ತೀನಿ, ಬಂದ್ ಮಾಡ್ತೀನಿ ಗ್ಯಾಸ್.
ಆಫ್ ಮಾಡೋದು. ಓಕೆ,
ಹಾಂ, ಈಗ ಇದು ಹಾಕ್ತೀನಿ.
ಬಿಸಿ ಇದ್ದಾಗೆ ಹಾಕ್ಬಿಡೋದು. ಹಾಂ, ಮಿಕ್ಸ್ ಮಾಡಿದೆಲ್ಲ ಆಯಿತು.
ಹಾಂ, ಬಿಸಿ ಇದ್ದಾಗೆ ಹಾಕ್ಬಿಡೋದು. ಹಾಂ ಹಾಂ, ಹಾಕೋದು ಆಯಿತು.
ಹಾಂ,
ಮತ್ತು ಇವೆಲ್ಲ ಹಾಕ್ತೀನಿ, ಇವು ಡ್ರೈ ಫ್ರೂಟ್ಸು, ಹಾಂ ಬಾದಾಮ, ಹಾಂ, ಮತ್ತು ಇವು ಸ್ವಲ್ಪ ಇವು ಕಿಸ್ಮಿಸ್.
ಓಕೆ, ಕಾಜು, ಬಾದಾಮ. ಹಾಂ, ಇವು ಕಿಸ್ಮಿಸ್.
ಹಾಂ ಹ್ಞೂ,
ಹಾಂ, ಇದೇನು ಕಲ್ಸೋದೇನಿ?
ಈಗ ಹೂವು.
ಹೂವು ಎಷ್ಟು ಹಾಕ್ತೀವಿ ಹೂವು?
ಹಾಂ, ಒಂದು ಅರ್ಧ ಹೂವು ಹಾಕ್ತೀನಿ ಇದಕ್ಕೆ.
ಆಯ್ತು ಆಯ್ತು, ನಮಗೇನೋ ಜ್ಯೂಸ್ ಮಾಡಕ್ಕೆ ಬೇಕು.
ಹಾಂ ಹಾಂ, ಜ್ಯೂಸ್ ಮಾಡೋಕೆ ಬೇಕು.
ಸಾಕು, ಇಷ್ಟೇ ಹೂವು, ಭಾಳ ಏನಿಲ್ಲ, ಇಷ್ಟಿದ್ರೆ ಸಾಕು.
ಅಷ್ಟೇ ಹೂವು. ಹಾಂ, ಮತ್ತು ಏಲಕ್ಕಿ, ಏಲಕ್ಕಿ ಸ್ವಲ್ಪ ಇಲಾಚಿ ಪೌಡರ್.
ಹಾಂ, ಇದು ಸ್ವಲ್ಪ ಇಲಾಚಿ ಪೌಡರ್.
ಹಾಂ, ಈಗ ಇದು ತಿರುವಾದು.
ಆಯ್ತು,
ಹಾಂ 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 ಹಾಂ, ಗ್ಯಾಸ್ ಆಫ್ ಅದ.
ಗ್ಯಾಸ್ ಆಫೇ ಅದ, ಹಾಗೆ ತಿರ್ಗೋದು ಅದು ಬಿಸಿ ಇದ್ದಾಗ. ಹಾಂ
ಇಡೋದು ಇದು ಗಟ್ಟಿ ಅಲ್ಗತ್ತದಲ್ಲ, ಗಟ್ಟಿ ಆಗ್ಯದ ನೋಡ್ರಿ.
ಹಾಂ ಹಾಂ,
ಹಾಂ, ಹಿಂಗೇನೆ ಇಡ್ರಿ, ಇಲ್ಲಾರ ಮಕ್ಳಿಗೆ ನೀವು ಉಂಡೆ ಸಲ್ಯಾಕ.
ಹಿಂಗೇನು ಸ್ವಲ್ಪ ಸ್ವಲ್ಪ ತಾಟಿಗೆ ಹಚ್ಬೋದು ಅಥವಾ ಕೈ ಕೊಡ್ಬೋದು.
ಹಾಂ, ತಾಟಿಗೆ ಹಚ್ಬೋದು ಹಿಂಗೆ ನೋಡ್ರಿ ಹಿಂಗೆ. ಇಲ್ಲ ಅಂದ್ರೆ ಹಿಂಗೆ ಉಂಡೆ ಕಟ್ಕೇಸಿಂದ ಖುಷಿಗಳು ಕೈಯಾಗ ಕೊಡ್ಬೋದು. ಹಾಂ, ಹಿಂಗೆ ಉಂಡೆನೂ ಕಟ್ಬೋದು, ಉಂಡೆನೂ ಕಟ್ಬೋದು.
ಹಾಂ, ತಿಂತಾರೆ. ಉಂಡಿನೂ ಕಟ್ಬೋದು. ಈಗ ಉಂಡೆ ಹೆಂಗೆ ಕಟ್ಟೋದು ಹೇಳು? ಸ್ವಲ್ಪ ತಣ್ಣಗಾಗ್ಯದಲ್ಲ ಈಗ.
ಹಾಂ, ಒಂಥರ ಸುಡ್ಲತ್ತದ ಸ್ವಲ್ಪ ಆರ್ಯದ.
ಹಾಂ ಹಾಂ ಹಾಂ,
ಹಾಂ, ಈಗ ಏನು ಮಾಡೋದು, ಒಂದು ಸ್ವಲ್ಪ ಕೈಗೆ ತುಪ್ಪ.
ಸ್ವಲ್ಪ ತುಪ್ಪ ಹಚ್ಕೊಳ್ಳೋದು.
ಹಾಂ ಹಾಂ, ತುಪ್ಪ ಹಚ್ಕೊಳ್ಳೋದು ನೋಡಿ, ಏನು
ಹಾಂ ಹಾಂ
ಹಿಂಗೆ ಹಚ್ಕೊಳ್ಳೋದು ಅಂದ್ರೆ ಕೈಗೆ ಮೆತ್ತಲ್ಲ.
ಹಾಂ, ಮತ್ತಲ್ಲೂ ಬಿಸಿ ಬಿ ತಾಗಂಗಿಲ್ಲ ಜಾಸ್ತಿ.
ಹಾಂ ಹಾಂ ಹಾಂ, ಬಿಸಿ ಬಿ ಅಂದ್ರೆ ಈಗ ಸುಡಲ್ನು ಅಷ್ಟೊಂದು ಸ್ವಲ್ಪ ತಣ್ಣಗಾಗನ ಮಾಡಬೇಕು ನೀವು.
ಹಾಂ, ಆಯಿತು.
ಹಾಂ ನೋಡಿರಿ, ಹಾಂ, ಹಿಂಗೆ ಮಾಡಿ ಇಡೋದು.
ಹಾಂ ಹಾಂ
ಒಂದನಿ ತುಪ್ಪ ಹಚ್ಕೋತ ಹಚ್ಕೋತೆ ಏನು
ಹಾಂ
ಸ್ವಲ್ಪ ಅರಣನೆ ಮಾಡೋದು. ಕೈ ಒಮ್ಮೆ ಚಟ್ಕಿ ತೊಳೋದಿಲ್ಲ. ನಿಮ್ಗೆ ಸಣ್ಣ ಬೇಕಾದ್ರೆ ಸಣ್ಣ ಏನು ಹಾಂ ಹಿಂಗೆ ಭಾಳ ಅದ್ದರ್ ಅದ್ದರ್ ಮಾಡೋದು, ಹಿಂಗೆ ಗಟ್ಟಿ ಕಟ್ಟೋದಿಲ್ಲ.
ಹಾಂ
ಏನು ಹಿಂಗೆ ಹಿಂಗೆ ಉಂಡೆ ಒಂದೊಂದು ತಾಟಿಗೆ ಹಚ್ಬೋದು.
ಹಾಂ
ಆಗೋಣ ಸ್ವಲ್ಪ ತಣ್ಣಗಾಗೋಣ ಚಂದ ಆಗ್ತಾವೆ.
ಎಸ್.
ಹಾಂ, ಲಾಸ್ಟ್ ಉಂಡೆ ಉಂಡೆ ರೆಡಿ, ಬೇವಿನ ಉಂಡೆ ರೆಡಿ.
ಓಕೆ, ಸೊ ಇದು
ಬೇವಿನ ಉಂಡೆ ರೆಡಿ.
ಬೇವಿನ ಉಂಡಿ ರೆಡಿ ಆಯ್ತು ಮಮ್ಮಿ. ಈಗ ಇದು ಈ ಉಂಡಿ ಟೇಸ್ಟ್ ಮಾಡಿ ಹೇಳ್ತೀನಿ ನಾ ಹೆಂಗಾಗ್ಯದ.
ಹ್ಞೂ ಹ್ಞೂ
ಹ್ಞೂ
ಹ್ಞೂ
ಮಸ್ತ್ ಆಗ್ಯಾವ. ಒಂದು ಸ್ವಲ್ಪ ಕಹಿ ಕಹಿ, ಒಂದು ಸ್ವಲ್ಪ ಬೆಲ್ಲ, ಡ್ರೈ ಫ್ರೂಟ್ಸ್, ಕಿಸ್ಮಿಸ್ ಹಾಕಿದೆ, ಅದು ಒಂಥರ ಮಜಾ ಮಜಾ ಅದು. ಉಂಡಿ ರೆಡಿ.
ಹ್ಞೂ
ನೀವು ಮಾಡ್ರಿ, ತಿಂದು ಹೇಳ್ರಿ ಹೆಂಗೈತೆ ಅಂತ ಕಮೆಂಟ್ ಮಾಡಿರಿ.
ತಿನ್ರಿ, ಹೇಳಿ ಹಂಗಾಗ್ಯದು. ಹಾಂ, ಮಕ್ಕಳು ಎಲ್ಲ ಅವಡಿಲೇ ತಿಂತಾರೆ ಹ್ಞೂ ತಿಂತಾರ.
ಈಗ ಭಾಳ ಇಷ್ಟಪಟ್ಟು ಮಕ್ಕಳೆಲ್ಲ ತಿಂತಾರೆ.
ಹಾಂ
ಒಂಥರ ಕಹಿನೂ ಇರ್ತದೆ, ಒಂಥರ ಸಿಹಿನೂ ಇರ್ತದೆ, ಒಂಥರ ಡ್ರೈ ಫ್ರೂಟ್ಸ್ ಎಲ್ಲ ಇರೋದ್ರಿಂದ ಒಂಥರ ಟೇಸ್ಟಿನೂ ಕೊಡ್ತದೆ.
ಹಾಂ, ಸಿಹಿನೂ ಇರ್ತವೆ ಇರೋದ್ರಿಂದ. ಹಾಂ,
ಓಕೆ ಮಮ್ಮಿ, ಈಗ ನೆಕ್ಸ್ಟಿಗೇನು?
ಈಗ ನೆಕ್ಸ್ಟ್ ಬೇವು ಮಾಡ್ತೀನಿ ಅಂದ್ರೆ ಅದು ಹೆಂಗಂದ್ರೆ ಪಾನಕ ಥರ.
ಬೇವದ ಪಾನಕ ನಮ್ಮ.
ಹಾಂ ಹಾಂ ಹಾಂ, ಅದು ಪಾನಕ.
ಹಾಂ, ಓಕೆ, ಅದಕ್ಕೆ ಏನೇನು ಬೇಕು ಹೇಳ್ತಿ?
ಹಾಂ,
ಬೇಕು ಹೇಳಿ.
ಇದು ಇದಕ್ಕೆ ಕರ್ಬೂಜ ಅಂತಾರೆ.
ಖರ್ಬೂಜ, ಅದೇ ಟರ್ಬೂಜ, ಖರ್ಬೂಜ.
ಹಾಂ, ಟರ್ಬೂಜ.
ಹಾಂ,
ಹಾಂ, ಮತ್ತು ಇದು ಅದ ಆ್ಯಪಲ್ ಅಂದ್ರೆ ಸಫರ್ಚಂದ್. ಹಾಂ, ಇದು ಪೀಸ್ ಪೀಸ್ ಮಾಡಿ ನೀರಾಗ ಹಾಕಿನಿ, ಯಾಕಂದ್ರೆ ಖಗ್ ಬೀಳಬಾರ್ದು.
ಸಫರ್ಚಂದ. ಹಾಂ, ಕಪ್ಪಗೆ ಬೀಳಂಗೆ.
ಇದು ಖಗ್ ಮಾವಿನಕಾಯಿ ತುರಿ. ಹಾಂ, ಮತ್ತು ಇದು ಕಲ್ಲಂಗಡಿ.
ಹಾಂ, ಕಲ್ಲಂಗಡಿ ಪೀಸ್ ಮಾಡ್ಕೊಂಡಿದ್ದೆ.
ಮತ್ತು ಇದು ದ್ರಾಕ್ಷಿ.
ದ್ರಾಕ್ಷಿ ಅರ್ಧಂಬರ್ಧ ಕೊಯ್ಕೊಂಡು, ಕಿಸ್ಮಿಸ್, ಅದಕ್ಕೆ ಬೆಲ್ಲ, ಹಾಂ, ಲಿಂಬಿಕಾಯಿ, ಬೇವಿನ ಹೂವು, ಏಲಕ್ಕಿ ಪೌಡರ್, ಕರ್ಬೂಜ.
ಮತ್ತು ಇವು ಒಣ ದ್ರಾಕ್ಷಿ ಅಂದ್ರೆ ಕಿಸ್ಮಿಸ. ಮತ್ತು ಇದು ಬೆಲ್ಲ. ಹಾಂ, ಮತ್ತು ಲಿಂಬಿಕಾಯಿ, ಮತ್ತು ಇವು ಬೇವಿನ ಹೂವು, ಮತ್ತು ಇದು ಏಲಕ್ಕಿ. ಕರ್ಬೂಜ ಹಾಕ್ತೀನಿ. ಹಾಂ ಹಾಂ, ಈಗ ಬೆಲ್ಲ ಹಾಕೋದು.
ಈಗ ಬೆಲ್ಲ ಹಾಕೋದು ಇದ್ರಾಗ.
ಹಾಂ, ಈಗ ಬೆಲ್ಲ ಹಾಕ್ತೀನಿ.
ಹಾಂ ಹಾಂ,
ಹಾಂ, ಸ್ವಲ್ಪ ಮಾವಿನಕಾಯಿ ಹಾಕ್ತೀನಿ.
ಸ್ವಲ್ಪ ಮಾವಿನಕಾಯಿ.
ಹಾಂ, ಸ್ವಲ್ಪ.
ಹಾಂ,
ಮತ್ತು ಸ್ವಲ್ಪ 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 ರುಚಿಗೆ ತಕ್ಕಷ್ಟು.
ನಡೀತದ ಉಪ್ಪ.
ಹಾಂ, ಉಪ್ಪು.
ಹಾಂ, ಓಕೆ ಓಕೆ.
ಹಾಂ ನೋಡಿ. ಹಾಂ, ಚವ್ ಸಲ್ಯಾಕ ಹಿಂಗೆ. ಹಾಂ, ಆಯ್ತು.
ಈಗ
ಈಗ ಇದು ಮುಚ್ಚಳ ಮುಚ್ತೀನಿ.
ಮಿಕ್ಸಿ ಮಾಡ್ಕೊಳ್ಳೋಣ.
ಹಾಂ, ಈಗ ಮಿಕ್ಸರ್ ಮಾಡ್ಕೊತೀನಿ. ಸ್ವಲ್ಪ ಐಸ್ ಹಾಕ್ತೀನಿ.
ಸ್ವಲ್ಪ ಐಸ್ ಹಾಕದೆ.
ಹಾಂ ಹಾಂ ಹ್ಞೂ,
ಓಕೆ. ಹಾಂ,
ತಿರುಗ್ತೀನಿ ಮತ್ತೆ.
ಓಕೆ. ಈಗ ಮಾಡೋದು?
ಈಗ ಇದ್ರಾಗ ಇನ್ನೊಂದಿಷ್ಟು ನೀರು ಹಾಕಿ.
ಹಾಂ,
ಹ್ಞೂ,
ಸ್ವಲ್ಪ ತಿಳಿನೇ ಇರಬೇಕಲ್ಲ ಇದು.
ತಿಳಿನೇ ಇರಬೇಕು. ಹಾಂ, ಪಾನಕ ತಿಳಿ ಇರಬೇಕು.
ಹಾಂ, ಓಕೆ.
ಇದು ಏನ ಇವೆಲ್ಲ ಹಾಕೋದು. ಎಲ್ಲ ಐಸ್ಗಳು ಹಾಕ್ಬಿಡೋದು. ಅಂದ್ರೆ ತಣ್ಣಗಿರ್ತದಲ್ಲ ಪಾನಕ, ಅದಕ್ಕೆ ಐಸ್ ಹಾಕ್ಬಿಡೋದು.
ಸ್ವಲ್ಪ ಥಂಡ ನೀರು.
ಹಾಂ. ಹಾಂ, ಏನ ಬೇಕಾದ್ರೆ ಈಗ ಮ್ಯಾಗ
ಈಗ ಏನು ಹಾಕೋದು?
ಇದು ಏಲಕ್ಕಿ ಪೌಡರ್.
ಸ್ವಲ್ಪ ಏಲಕ್ಕಿ ಪೌಡರ್.
ಏನಂತ.
ಓಕೆ.
ಈಗ ಇವು ಸಫರ್ಚಂದ ನಾ ಕಟ್ ಮಾಡಿ ಉಪ್ಪಿನಾಗ ಇಟ್ಟಿದ್ದ, ಕರಗಾಗಬಾರ್ದು.
ನೀರು, ಉಪ್ಪಿನ ನೀರಿನಾಗ.
ಹಾಂ, ಈಗ ಇವು ಹಾಕೋದು.
ಹಾಂ ಹಾಂ.
ನಿಮ್ಗೆ ಭಾಳ ಬೇಕು, ನಿಮ್ಮ ಭಾಳ ಜನ ಇದ್ರೆ ಭಾಳ ಮಾಡಬೇಕು, ಭಾಳ ಮಾಡಬೇಕು.
ಇದೇನು ಸಣ್ಣ ಮಾಡೋದಿಲ್ಲ, ಹಿಂಗೆ?
ಹಾಂ, ಹಿಂಗೆ ಹಿಂಗೆ ಹಾಕ್ಬೇಕು.
ಓಕೆ ಓಕೆ ಓಕೆ
ಇದೇನು ಸಣ್ಣ ಮಾಡಂಗಿಲ್ಲ. ಸಣ್ಣ ಮಾಡೋಣ ಕರಗ್ ಬೀಳ್ತದೆ. ಹಾಂ, ಈಗ ಇದು ದ್ರಾಕ್ಷಿ ಹಾಕ್ತೀನಿ.
ಸ್ವಲ್ಪ ದ್ರಾಕ್ಷಿ.
ಹಾಂ, ಹಿಂಗೆ ಬಾಯಾಗ ಬರ್ತದೆ ಹಿಂಗೆ ಕುಡಿ.
ಓಕೆ ಓಕೆ
ಹಾಂ, ಭಾಳ ಹಾಕೋದಿಲ್ಲ. ಮತ್ತು ಈಗ ಕಲ್ಲಂಗಡಿ.
ಕಲ್ಲಂಗಡಿ, ಹಾಂ.
ಹಾಂ, ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕಬೇಕು. ಬೇಕಾದ್ರೆ ನೀವು ದಾಳಿಂಬೆನೂ ಹಾಕ್ಬೋದು.
ದಾಳಿಂಬೆ ಬೀಜ.
ಹಾಂ, ಹಾಕ್ಬೋದು. ಈಗ ನಾವೇನು ಹಾಕೋದು, ಸ್ವಲ್ಪ ಇದು ಮಾವಿನಕಾಯಿ ತುರಿ.
ಓಕೆ.
ಇದು ಹಿಂಗೆ ಕುಡಿಯಾಳಿಗ ಹಿಂಗೆ, ಹಾಂ, ಪಲ್ಪ್ ಥರ ಹಿಂಗೆ ಬಾಯಾಗ ಬರ್ತದೆ, ಎಳಿ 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 ಬರ್ತದೆ.
ಬಾಯಾಗ ಪಲ್ಪ್ ಪಲ್ಪ್ ತರ. ಎಳಿ ಎಳಿ, ಎಸ್.
ಹಾಂ, ಮತ್ತು ಇದು ಈಗ ಮೇನ್ ಹೂವು, ಬೇವಿಂದು ಹೂವು ಇವು ಹಾಕ್ಬಿಡೋದು.
ಬೇವ.
ನಾವು ತೊಳೆದಿಟ್ಟಿವಿ.
ಹೌದು.
ಇವು ಹಾಕ್ಬೋದು. ಮತ್ತು ಲಾಸ್ಟಿಗೆ ಇದು ಇವು ದ್ರಾಕ್ಷಿನೂ ಹಾಕ್ಬೇಕು.
ದ್ರಾಕ್ಷಿ. ಒಣ ದ್ರಾಕ್ಷಿ.
ಹಾಂ, ಒಣ ದ್ರಾಕ್ಷಿ.
ಕಿಸ್ಮಿಸ್.
ಹಾಂ, ನಿಮಗೆ ಸ್ವಲ್ಪ ಶರ್ಬತ್ತಿನ ಥರ ಹುಳಿ ಟೇಸ್ಟ್ ಬೇಕು ಅಂದ್ರೆ ಲಿಂಬೆಕಾಯಿ ಹಿಂಡ.
ಓಕೆ.
ಹಾಂ. ಹಿಂಗೆ ಮಾಡೋದು.
ಹ್ಮ್.
ಬೆಲ್ಲಿಂದು ಮಾಡ್ರಿ. ಹಾಂ, ಇದು ನಾವು ಬೆಲ್ಲಿಂದೆ ಮಾಡೀವು.
ಬೇವದ ಪಾನಕ.
ಹಾಂ, ಬೇವಿನ ಪಾನಕ ರೆಡಿ ಆಯಿತು. ನಾವು ಇದು ಬೆಲ್ಲಿಂದೆ ಮಾಡೀವು. ಇದು ನೋಡ್ರಿ, ನಿಮಗೆ ಬೇಕಾದ್ರೆ, ನಿಮ್ಗೆ ಹೆಂಗೆ ಸಕ್ರೆದು ಬೇಕಾದ್ರೆ ಸಕ್ರೆದು ಮಾಡ್ಬೋದು ನೀವು.
ಇದು ಪಾನಕ ರೆಡಿ ಆಯ್ತು ಆಲ್ಮೋಸ್ಟ್.
ಹಾಂ, ಆಲ್ಮೋಸ್ಟ್ ಪಾನಕ ರೆಡಿ ಆಯಿತು. ಹಿಂಗೆ. ಹಿಂಗೆ ನೀವು ಮ್ಯಾಗ ಹಿಂಗೆ ಡೆಕೋರೇಟ್ ಮಾಡಿಕೊಡ್ಬೋದು. ಬೇವಿನ ಪಾನಕ ರೆಡಿ.
ಬೇವಿನ ಪಾನಕ ರೆಡಿ, ಬೆಲ್ಲ ಹಾಕಿ ಮಾಡಿರೋದು.
ಹಾಂ, ಬೆಲ್ಲ ಹಾಕಿ ಮಾಡಿದ್ದು.
ಕುಡ್ದು ನೋಡು ಮಾಮ, ಚಲೋ ಆಗ್ಯದ?
ಸೂಪರ್ ಆಗ್ಯದ.
ಹೆಂಗದ ಟೇಸ್ಟ್ ಸ್ವಲ್ಪ?
ಭಾಳ ಚಂದ ಅದ. ಕೈನೂ ಹತ್ತಲ್ಲ, ಏನೂ ಇಲ್ಲ. ಹುಳಿ ಸ್ವಲ್ಪ, ಅದು ಬೇವಿನ ಹೂವಿಂದು ವಾಸನೆ, ಅದು ಟೇಸ್ಟ್ ಭಾಳ ಚಂದ ಅದ. ನೀವು ಮಾಡಿ ನೋಡ್ರಿ, ಎಲ್ಲ ಮಕ್ಕಳು ಹಿಂಗ್ ಮಾಡಿದ್ರ ಕುಡಿತಾರ.
ಹಾಂ
ಬರೀ ಬೇವು ಮಾಡಿ ಹಿಡಿದ್ರ ವಲ್ಲ ವಲ್ಲ ಕೈಯದ ಹಂಗ ಹಿಂಗ ಅಂತಾರೆ. ಹಿಂಗ್ ಮಾಡಿದ್ರ ಮನಿ ಮಂದಿ ಎಲ್ಲ ಕುಡಿಬಹುದು.
ಕುಡಿಬಹುದು.
ನೀವು ಫ್ರಿಜ್ದಾಗ ಮಾಡಿಟ್ರ.
ತಣ್ಣಗೆ ಕುಡಿಬೇಕು ಸ್ವಲ್ಪ.
ತಣ್ಣಗ್ ಕುಡಿಬೇಕು.
ಹಂಗನು ಬ್ಯಾಸ್ಗಿ ಬಿಸಿಲು ವಿಪರೀತ. ಇದು ಮಾಡ್ಕೊಂಡು ಕುಡಿದ್ರ ಮಸ್ತ್ ತಂಪಾಗ್ತದೆ.
ಭಾಳ ಚಂದ. ನೀವು ಯಾವುದೇ ಹಣ್ಣಿಂದ ಹಿಂಗ್ ಪಾನಕ ಮಾಡಬಹುದು. ಬೇವಿನ ಪಾನಕ.
ಸೊ ಎಲ್ಲರಿಗೂ ugadi habba ದ ಶುಭಾಶಯಗಳು ಎಲ್ಲರಿಗೂ.
ಶುಭಾಶಯಗಳು. ಎಲ್ಲರಿಗೂ ಒಳ್ಳೇದಾಗಲಿ.
ಒಳ್ಳೇದಾಗಲಿ.